ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿಂಫೋನಿ ಸ್ವರ ಪ್ರತಿಷ್ಠಾನ ಸಂಸ್ಥೆ ವತಿಯಿಂದ ತೃತೀಯ ವರ್ಷದ ರಾಜಪುನೀತೋತ್ಸವ ಕಾರ್ಯಕ್ರಮವು ಅದ್ದೂರಿಯೊಂದಿಗೆ ಅರ್ಥಪೂರ್ಣವಾಗಿ ಮೂಡಿಬಂದಿತು. ಪ್ರಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಗಾಯಕಿಯರಿಂದ ಗಾಯನ ಮತ್ತು ನೃತ್ಯ ಕಲಾವಿದರಿಂದ ವಿಶೇಷ ಸಂಗೀತ ರಸ ಸಂಜೆ ಕಾರ್ಯಕ್ರಮವು ಸೊಗಸಾಗಿ ಮೂಡಿಬಂದು ಕಲಾರಸಿಕರಿಗೆ ಔತಣ ಉಂಟು ಮಾಡಿತು.
ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಶ್ರೀಮತಿ ತಾರಾ ನಂಜುಂಡ ಶಾಸ್ತ್ರಿ ಅವರ ಅತ್ಯದ್ಭುತ ನಿರೂಪಣೆಯಿಂದ ಕಾರ್ಯಕ್ರಮಕ್ಕೆ ಶೋಭೆ ನೀಡಿದಂತಾಯಿತು.
ಅಣ್ಣನೆಂಬ ಮಮತೆಯಿಂದ ಒಳಿತ ಕಂಡ ನಿಮಗೆ ನನ್ನ ನಮನ. ಅಣ್ಣನೆಂಬ ಮಮತೆಯಿಂದ ಒಳಿತ ಕಂಡ ನಿಮಗೆ ನಮನ. ಸಂಸ್ಕಾರವನ್ನು ಬೆಳೆಸುತ್ತಿರುವ ನಿಮಗೆ ಬಾಗಿಸುವೆ ನನ್ನ ಶಿರವನ್ನ. ನ ಸನ್ನಡತೆಯ ಜ್ಞಾನ ದೀವಿಗೆ ಕಾಯಲಿ ಸದಾ ನಿಮ್ಮನ್ನ. ಸವಿಯ ನೆಮ್ಮದಿ ಮೂಡಿ ಬರಲಿ ನಿಮಗೆ ಪ್ರತಿದಿನದಂದು, ಸವಿಯ ನೆಮ್ಮದಿ ಮೂಡಿ ಬರಲಿ ನಿಮಗೆ ಪ್ರತಿದಿನದಂದು, ಚಿರವಾಗಿರಲಿ ಅಸೀಮ ಸಂತೋಷ ಬಾಳಲಿ ಎಂದೆಂದು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಖ್ಯಾತ ಚಲನಚಿತ್ರ ಪ್ರಣಯ ರಾಜ ನಟ ಶ್ರೀನಾಥ್ ರವರು, ಖ್ಯಾತ ಸಂಗೀತ ನಿರ್ದೇಶಕ ಕೆ ಕಲ್ಯಾಣ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರುಗಳಿಗೆ ಪುನೀತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರುಗಳಿಗೆ ಪುನೀತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಡಾಕ್ಟರ್ ರಾಜ್ ಪ್ರಶಸ್ತಿ ಹಾಗೂ ಪುನೀತ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಎಲ್ಲ ರತ್ನಗಳಿಗೂ ಮತ್ತೊಮ್ಮೆ.
ನಾನು ತಾರಾ ನಂಜುಂಡ ಶಾಸ್ತ್ರಿ ಅಂತ. ಆ, ಸ್ವಭಾವತಃ ನನಗೆ ಮಾತಿನ ಬಗ್ಗೆ ಬಹಳಷ್ಟು ಆಸಕ್ತಿ ಇರೋದ್ರಿಂದ ಚಿಕ್ಕಂದಿನಿಂದಲೇ ನನಗೆ ಈ ನಿರೂಪಣೆಯ ಒಂದು ಕಲೆ ಕಲಿತು. ಅದು ಏನಿಲ್ಲ ಅಂತಂದ್ರೂ ನನ್ನ ತಂದೆ ತಾಯಿಗಳ ಆಶೀರ್ವಾದ ಅಂತ ನಾನು ಅನ್ಕೊಂಡಿದ್ದೀನಿ. ಸಿಂಫೋನಿ ಸ್ವರ ಪ್ರತಿಷ್ಠಾನದ ಮೂರನೇ ವರ್ಷದ ರಾಜ್ ಪುನೀತ್ ಉತ್ಸವದ ಕಾರ್ಯಕ್ರಮಕ್ಕೆ ಇವತ್ತು ನಾನು ನಿರೂಪಕಳಾಗಿ ಬಂದಿದ್ದೆ. ಎಲ್ಲರೂ ಮೆಚ್ಚಿ ಮಾತಾಡಿದ್ದು ನನಗೆ ಮತ್ತಷ್ಟು ಪ್ರೋತ್ಸಾಹ ಕೊಟ್ಟಿದೆ. ಪ್ರತಿಯೊಬ್ಬ ಗಾಯಕರು ಕೂಡ ಬಹಳ ಸೊಗಸಾಗಿ ಹಾಡಿದ್ರು. ಅದಲ್ಲದೆ ಇವತ್ತಿನ ಮುಖ್ಯ ಆಕರ್ಷಣೆಯಾಗಿ ಬಂದಿದ್ದಂತಹ ರಾಜ್ ರತ್ನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಪುನೀತ್ ರತ್ನ ಪ್ರಶಸ್ತಿ ಪುರಸ್ಕೃತರು ಕೂಡ ಮೆಚ್ಚಿ ಮಾತಾಡಿದ್ರು. ಹಾಗೆ ಕೂಡ ಅವರು ಸಿಂಫೋನಿ ತಂಡವನ್ನ ಮೆಚ್ಚಿದ್ದು ಬಹಳಷ್ಟು ಸೊಗಸನ್ನ ಕೊಡ್ತು.
ಮತ್ತೆ ನಮ್ಮ ಶ್ರೀನಾಥ್ ಅಣ್ಣನವರು ನಿಜವಾಗ್ಲೂ ನಾ ಹೇಳೋದು ಅದನ್ನೇ, ಅವ್ರನ್ನ ವರ್ಣಿಸಿದ್ದು ನಾನು ಹಾಗೆ ಎಂಬತ್ತರ ನವತರುಣ, ಅವರ ಕಣ್ಣಲ್ಲಿದ್ದೆ ಏನೋ ಒಂದು ಹೊಂಗಿರಣ ಅಂತ. ತಕ್ಷಣ ಎದ್ದು ಬಂದು ನಾನು ಎಂಬತ್ತರ ನವತರುಣ ಅಲ್ಲ, ಐವತ್ತೇಳರ ನವತರುಣ ಅಂತ ಹೇಳ್ಕೊಂಡ್ರು. ಆ ಒಂದು ವೈವಿಧ್ಯಮಯವಾದ ಒಂದು ವಾತಾವರಣದಲ್ಲಿ ಕೂಡ ಅವರು ನಗುವನ್ನ ಚಿಮ್ಮಿಸುವ ಆ ಚೆಲುವು ಇವತ್ತಿಗೂ ಅವರಲ್ಲಿದೆ. ಅದನ್ನ ನೋಡಿ ಬಹಳ ಆನಂದ ಪಟ್ಟೆ. ಇದಕ್ಕೆಲ್ಲ ರೂವಾರಿಯಾಗಿರ್ತಕ್ಕಂತಹ ಅನಂತ್ ಸರ್, ಹಾಗೆ ನಮ್ಮ ಶಿವ ಸಿಂಫೋನಿಯ ಶಿವು ಸರ್, ಬೆನ್ನೆಲುಬಾಗಿ ನಿಂತಿರುವ ಶ್ರೀಲತಾ, ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ನನಗೆ ಅವಕಾಶ ಕೊಟ್ಟಂತಹ ಹಿರಿಯರಿಗೆ ಮತ್ತೊಮ್ಮೆ ನನ್ನ ನಮನಗಳು. ಇವಳು ನನ್ನ ಒಲವಿನ ಗೆಳತಿ ಸವಿಶ್ರೀ. ಇವಳು ಅಭಿಜಾತ ಕಲಾವಿದೆ, ಬಹಳ ಚೆನ್ನಾಗಿ ನಾಟ್ಯವನ್ನು ಮಾಡ್ತಕ್ಕಂತಹ ನಾಟ್ಯ ಮಯೂರಿ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಅವಳ ಕೈ ಸನ್ನೆ, ಕಣ್ ಭಾಷೆ, ಅವಳ ನೃತ್ಯವನ್ನು ಮಾಡ್ಬೇಕಾದ್ರೆ ನೋಡಿ ನೋಡಿ ಸವಿಯುವಂತೆ, ಮತ್ತೆ ಮತ್ತೆ ಅವಳನ್ನು ನೋಡುವಂತೆ ಅಷ್ಟು ಮುದ್ದಾಗಿ ಅವಳು ನಾಟ್ಯ ಪ್ರದರ್ಶನವನ್ನು ಮಾಡ್ತಾಳೆ. ಅವಳಿಗೂ ಕೂಡ ಮತ್ತಷ್ಟು ಮಗದಷ್ಟು ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗ್ಲಿ, ಅವಳಿಗೆ ವೇದಿಕೆ ಸಿಗ್ಲಿ ಅಂತ ನನ್ನ ಆಸೆ. ಇವತ್ತು ಕೂಡ ಅವಳು ಮಾಡಬಹುದಿತ್ತು, ಕಾರಣಾಂತರಗಳಿಂದ ಮಾಡಿಲ್ಲ. ಆದ್ರೆ ಮುಂದಿನ ಒಂದು ದಿನಗಳಲ್ಲಿ ಅವಳಿಗೆ ಅವಳ ಮನಸ್ಸಿನ ತೃಪ್ತಿಗೆ ಮೀರಿದಷ್ಟು ಅವಳಿಗೆ ಅವಕಾಶಗಳು ದೊರಕಲಿ ಅಂತ ನಾನು ಅವಳನ್ನ ಹಾರೈಸ್ತೀನಿ. ಹಾಗೆ ಆಶೀರ್ವಾದ ಕೂಡ ಮಾಡ್ತೀನಿ.
Thank you so much. Thank you so much. ನಾನು ಕೂಡ ಇವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಯಾಕಂದ್ರೆ ಈ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸ್ಬೇಕು ಅಂತ ಹೇಗೆ ನೀವು ಜನ ಎಲ್ಲ ಹೇಳ್ತಾ ಇರ್ತಾರೆ, ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ನಮ್ಮ ಅಪರ್ಣ ನಂತರ ಇವರೇನೆ. Because ಅವ್ರ ಕನ್ನಡ ಶೈಲಿ, ಮಾತಾಡೋ ಶೈಲಿ ಅಷ್ಟು ಉನ್ನತವಾಗಿದೆ. ಆ ಮಾತಿನ ಸ್ಪಷ್ಟನೆ ತುಂಬಾ ಚೆನ್ನಾಗಿದೆ. ಇನ್ನಷ್ಟು ನಿಮ್ಗೆ ಉತ್ತಮ ಸ್ಥಾನ ಸಿಗ್ಲಿ ಅಂತ ಹಾರೈಸ್ತೀನಿ.